ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Gowdru Nagaraja ಅಂತ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋಮನಹಳ್ಳಿ ಗ್ರಾಮದಿಂದ ಮಾತಾಡ್ತಿದ್ದೀನಿ. ಸೊ ಶ್ರೀ ಮೂಗಬಸವೇಶ್ವರ ಎಂಟರ್ಪ್ರೈಸಸ್ ಅಡಿಯಲ್ಲಿ ನಾವು ಈ ಮುಂಚೆ ಎಲ್ಲ ನಾವು ರೈತರಿಗೆ ಹಲವಾರು ಉತ್ಪನ್ನಗಳನ್ನು ನಾವು ಕೊಡ್ತಾ ಇದ್ವಿ. ಅದರ ಅಡಿಯಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ, ನಮಗೆ ಒಂದು ಎರಡು ಮೂರು ಲೈಟ್ ಉರಿಯೋ ಥರ ಬೇಕು ಅನ್ನೋ ಒಂದು ಉದ್ದೇಶದಿಂದ ನಮಗೆ ತುಂಬ ಜನ ಕೇಳ್ತಿರೋದ್ರಿಂದ ನಾವು ಇವಾಗ ಒಂದು ಹೊಸ ಪ್ರಾಡಕ್ಟನ್ನು ನಾವು ಮಾಡಿದ್ವಿ. ಇದಕ್ಕೆ ಸೋಲಾರ್ ಹೋಮ್ ಲೈಟ್ ಕಿಟ್ ಅಂತ ನಾವು ಕರಿತೀವಿ. ಸೊ ಇದು ಇವುಗಳನ್ನು ನಾವು ಕರೆಂಟ್ನಿಂದ ಚಾರ್ಜ್ ಮಾಡ್ಕೋಬೋದು. ಇವುಗಳಲ್ಲಿ ಮೂರು ಅಥವಾ ನಾಲ್ಕು ಬಲ್ಪನ್ನು ನಾವು ಉರಿಸ್ಬೋದು. ಐದಾರು ತಾಸು ನಾವು ಮೂರರಿಂದ ಆರು ತಾಸುವರೆಗೂ ನಾವು ಉರಿಸ್ಬೋದು. ಒಂದು ಬಂದ್ಬಿಟ್ಟು ಬೇಸಿಕ್ ಮಾಡಲ್ ಬಂದ್ಬಿಟ್ಟು ಇದರಲ್ಲಿ twenty watt solar panel, six H lithium ferrophosphate battery, ಮೂರು ಎಲ್ ಇ ಡಿ ಲೈಟ್ ಇರುತ್ತೆ. ಮೂರಿಂದ ನಾಲ್ಕು ತಾಸು ನಾವು ಇದನ್ನು ಬಳಸ್ಬೋದು. ಆಮೇಲೆ ಒಂದು ಲೈಟನ್ನು ನಾವು ರಾತ್ರಿ ಎಲ್ಲ ಉಳಿಸಿದ್ವಿ ಅಂದ್ರೆ ರಾತ್ರಿ ಎಲ್ಲ ನಾವು ಅದನ್ನು ಯೂಸ್ ಮಾಡ್ಬೋದು. ಸೊ ಇದನ್ನು ಬಿಟ್ಟರೆ ಇಲ್ಲ ನಮ್ಗೆ ಇನ್ನೂ ಒಂದು ಬಲ್ಬ್ ಹೆಚ್ಚಿಗೆ ಬೇಕು ಅಥವಾ ನಾವೊಂದು ಸಣ್ಣದಾಗಿ ಏನಾದರೂ ಒಂದು ಫ್ಯಾನನ್ನು ಹಾಕೊಂಡು ಕೂಡ ನಡಿಬೇಕು ಅನ್ನೋದಾದರೆ ಇನ್ನೊಂದು ಪ್ರಾಡಕ್ಟ್ ಇದೆ. ಇದರಲ್ಲಿ forty watt solar panel, twelve H lithium ferrophosphate battery, ನಾಲ್ಕು ಎಲ್ ಇ ಡಿ ಲೈಟ್ಗಳಿರ್ತವೆ. ಸೊ ಇದರಲ್ಲಿ ಕೂಡ ನೀವು ಎರಡು ಎಲ್ ಇ ಡಿ ಲೈಟನ್ನು ನೀವು ಟ್ವೆಂಟಿ ಫೋರ್ ಟ್ವೆಲ್ವ್ ಅವರ್ಸ್ ನೀವು ಯೂಸ್ ಮಾಡ್ಬೋದು. ಅಥವಾ ಇಲ್ಲ ನಾವು ಒಂದು ಸಣ್ಣ ಫ್ಯಾನ್ ಕನೆಕ್ಟ್ ಮಾಡ್ಕೊಂತೀವಿ ಅಂದರೆ ಫ್ಯಾನ್ ಬೇಕಾದ್ರೆ ಕನೆಕ್ಟ್ ಮಾಡ್ಕೋಬೋದು. ಸೊ ಮುಖ್ಯವಾಗಿ ನಮಗೆ ತುಂಬ ಜನ ರೈತರು ನಮಗೆ ದನದ ಕೊಟ್ಟಿಗೆಯಲ್ಲಿ ಅಥವಾ ನಮಗೆ ಕರೆಂಟ್ ಹೋದಾಗ ಯೂಸ್ ಮಾಡ್ಲಿಕ್ಕೆ ಬೇಕು, ಕುರಿ ಸಾಕಾಣಿಕೆ ಒಂದು ಸಣ್ಣ ಬೆಳಕಿಗೋಸ್ಕರ ಬೇಕು, ಅಥವಾ ಇನ್ನೂ ಹೆಚ್ಚಿನದಾಗಿ ನಮ್ಗೆ ಕೇಳ್ತೀವಿ ಅಂದರೆ ರೇಷ್ಮೆ ಬೆಳೆಗಾರರು, ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಐದು ಗಂಟೆಗೆಲ್ಲ ಮೇವು ಹಾಕ್ಲಿಕ್ಕೆ ರೇಷ್ಮೆ ಮನೆಗೆ ಹೋಗ್ತಿರ್ತೀವಿ, ಅಲ್ಲಿ ಬೆಳಕಿಗೋಸ್ಕರ ಏನೂ ಇಲ್ಲ, ಅಲ್ಲಿ ನಮಗೆ ಬೆಳಕಿಗೋಸ್ಕರ ಬೇಕು ಅನ್ನೋ ಉದ್ದೇಶದಿಂದ ಕೇಳ್ತಾ ಇರೋದ್ರಿಂದ ನಾವು ಈ ಈ ಪ್ರಾಡಕ್ಟನ್ನು ನಾವು ಮಾಡಿದ್ವಿ. ಸೊ ಇದರಲ್ಲಿ ಎರಡಕ್ಕೂ ಬೆಲೆ ಡಿಫ್ರೆಂಟ್ ಡಿಫ್ರೆನ್ಸ್ ಇರ್ತೈತಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ದೂರವಾಣಿ ಸಂಖ್ಯೆ six three six three seven three seven four three nine ಈ ನಂಬರಿಗೆ ಕರೆ ಮಾಡಿ ನಾವು ಇನ್ನೂ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಕೊಡ್ತೀವಿ. ನಿಮಗೆ ಬೇಕು ಅಂದರೆ ನಾವು ಅಕೌಂಟ್ ಡೀಟೇಲ್ಸ್, ನೀವು ಹೊಸಪೇಟೆ ಕೂಡ್ಲಿ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋಮನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಕಚೇರಿಗೆ ನೇರವಾಗಿ ಭೇಟಿ ನೀಡಿ ಇವುಗಳನ್ನು ನೋಡಿ ತಗೋ ನೇರವಾಗಿ ತಗೊಂಡು ಹೋಗ್ಬೋದು. ಅಥವಾ ನಾವು ಅಕೌಂಟ್ ಡೀಟೇಲ್ಸನ್ನು ಕಳಿಸ್ತೀವಿ, ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡಿ ಪೇಮೆಂಟ್ ಮಾಡಿದ್ರೆ ನಾವು ಅಕೌಂಟ್ ಡೀಟೇಲ್ಸನ್ನ ಕಳಿಸ್ತೀವಿ. ಪೇಮೆಂಟ್ ಮಾಡಿದ್ರೆ ಕಂಪ್ಲೀಟ್ ಸೆಟಪ್ ಮಾಡಿಬಿಟ್ಟು ನಿಮಗೆ ವೇರಲ್ಲಿ ಟ್ರಾನ್ಸ್ಪೋರ್ಟ್ ಮೂಲಕ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಈ ಥರ ಸೆಟಪ್ ಎಲ್ಲ ಕಂಪ್ಲೀಟಾಗಿ ಸೆಟ್ಟಿಂಗ್ ಆಗಿನೇ ಬಂದ್ಬಿಟ್ಟಿರ್ತೈತಿ. ನೀವೇನಿಲ್ಲ, ಜಸ್ಟ್ ನಿಮಗೆ ಎಲ್ಲಿ ಬೇಕಲ್ಲಿ ಹಾಕೊಳ್ಳೋದು. ಆಮೇಲೆ ಬರೀ ಸಿಸ್ಟಮ್ ಅಷ್ಟೇ ಕೊಡೋದನ್ನ ಅಲ್ಲ, ಈ ಪೆನಲ್ ಜೊತೆ ಈ ಈ ಲೈಟ್ಸ್ಗಳಿಗೆ ನಾವು ಕೇಬಲ್ ಸಹ ನಾವೇ ಪ್ರೊವೈಡ್ ಮಾಡಿರ್ತೀವಿ. ನೀವೇನು ಜಸ್ಟ್ ಹಾಕೊಳ್ಳೋದಷ್ಟೇ ಇರ್ತೈತಿ. ದಯಮಾಡಿ ಈ ವಿಡಿಯೋನ ಅವಶ್ಯಕತೆ ಇರ್ತಕ್ಕಂಥ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಯಾರಿಗೆ ಬೇಕಂದ್ರೆ ನೀವು ಇದನ್ನು ಶೇರ್ ಮಾಡಿ. ಅವಶ್ಯಕತೆ ಯಾರು ಇರೋರು ಬೇಕಾದ್ರೆ ನೀವು ಇದನ್ನು ಖರೀದಿ ಮಾಡ್ಬೋದು. ನೀವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯ ಸಮಯದಲ್ಲಿ ನೀವು ಯಾವುದೇ ಸಮಯದಲ್ಲಿ ನಮಗೆ ಕಾಲ್ ಮಾಡಿ ಇದ್ರ ಬಗ್ಗೆ ನಾವು ನಿಮಗೆ ಡೀಟೇಲ್ಸ್ ಹೇಳ್ತೀವಿ. ಎಲ್ರಿಗೂ ನಮಸ್ಕಾರ.